ಈಗ ಕೇಳಿಸ್ಕೊಳ್ಳೋಣ, ಇಡೀ ರಾಜ್ಯದಲ್ಲಿ ಯಾರೂ ಮಾಡಿಲ್ಲ ಮನೆಗಳೆಲ್ಲ ಕೊಡ್ಲಿಕ್ಕೆ ನಮ್ಮ ಸಚಿವರು ಈಗ ಆಲ್ರೆಡಿ ಸುಮಾರು 2000. ಒಂದು ನಿಮಿಷ ಕೇಳಮ್ಮ, ಈಗ ಕೇಳಮ್ಮ, ಇಲ್ಲಿ ತಾಯಿ ಕೇಳಿಸ್ಕೊಳ್ಳಿ. 2000 ಸೈಟ್ಗಳನ್ನ ಕೊಡ್ಲಿಕ್ಕೆ ಆಲ್ರೆಡಿ ಇರಮ್ಮ ಇರಮ್ಮ ಮುಂಚೆನೆ 2000 ಸೈಟ್ಗಳು ನೀವು ಅರ್ಜಿಗಳನ್ನು ಕೊಟ್ಟಿದ್ದೀರಾ. ನಮ್ಮ ಸಾಹೇಬರು ಇಲ್ಲಿ ಎಲ್ಲಿ ಗೋಮಾಳ ಇದೆ, ಎಲ್ಲಿ ಕೊಡಬೇಕು ಅಂತ ತಹಶೀಲ್ದಾರ್ ಅವರು ಮತ್ತೆ ಇಒ ಅವರು ಆದೇಶ ಮಾಡಿ ನಿಮಗೆ ಏನು ನ್ಯಾಯ ಇತ್ತು ಅಂತ ಆ ಕೆಲಸ ಮಾಡ್ತಾರೆ. ಯಾರೋ ಅನ್ಯಥಾ ಭಾವಿಸೋದು ಬೇಡ ತಾಯಿ, ನಮ್ಮ ಸಾಹೇಬರು ಮಾತಾಡ್ತಾರೆ.
ಚೇರ್ಮನ್ ಇದ್ದಾರಾ? PDO ಇದ್ದಾರಾ? ಸರ್ವೆ ಮಾಡಿ ತಹಸೀಲ್ದಾರ್ ಬಂದವ್ರೆ, PDO ಇದ್ದಾರೆ. ಆದಷ್ಟು ಬೇಗ ಜಮೀನಿದೆಯಂತೆ ಸರ್ವೆ ಮಾಡಿ ನಿಮಗೆ ಸೈಟಿಗೆ ಕೂಡ ಏರ್ಪಾಟನ್ನು ಮಾಡ್ತೀವಿ. ಈಗ ಆದಷ್ಟು, ಯಾಕಂದ್ರೆ ಜಮೀನು ಇರೋದ್ರಿಂದ ನಾವು ಮುಂದಕ್ಕೆ ಹಾಕುವಷ್ಟಿಲ್ಲ. ಆದಷ್ಟು ಬೇಗ ನಾನು ಈಗ ತಹಸೀಲ್ದಾರ್ ಬಂದಿದ್ದಾರೆ, EO ಮಾತಾಡ್ತೀನಿ ಮತ್ತು PDO ಇಲ್ಲೇ ಇದ್ದಾರೆ. ಸರ್ವೇಯರ್ ಹೇಳಿ ಈ ಜಾಗ ವಿಂಗಡಿಸ್ಬೇಕು, ಸರ್ಕಾರದ ಎಷ್ಟಿದೆ ಅಂತ ವಿಂಗಡಿಸ್ಬಿಟ್ಟು ಅದರಲ್ಲಿ ಸೈಟ್ಗಳು ಮಾಡಿ ಎಲ್ಲ ವರ್ಗದ ಜನರಿಗೂ, ಬಡವರಿಗೆ ಯಾರಿಗೂ ಸ್ವಂತ ಸೈಟ್ ಇಲ್ಲ ಅವರೆಲ್ಲರಿಗೂ ಕೊಡುವಂಥದ್ದು ಮಾಡೋಣ. ಸ್ವಲ್ಪ ಟೈಮ್ ಕೊಡಿ, ಇವತ್ತೆಲ್ಲ ಹೇಳಿದ್ದೀರಿ, ತಹಸೀಲ್ದಾರ್ ಬಂದ ಮಾಡಿಕೊಡ್ತೀವಿ, ಖಂಡಿತ ಮಾಡ್ಕೊಡ್ತೀವಿ.
ಗ್ರಾಮದಲ್ಲಿ ಏನೇನ್ ಸಮಸ್ಯೆಗಳಿದೆ?
ಗ್ರಾಮದಲ್ಲಿ ಸಮಸ್ಯೆ ಅಂದ್ರೆ ಅದೇ ಚರಂಡಿ ಸಮಸ್ಯೆ ಐತೆ, ರೋಡ್ಗಳಿಲ್ಲ, ಪಾಪ ಕೆಲವ್ರಿಗೆ ಮನೆ ಇಲ್ಲ, ಸೈಟ್ಗಳು ಕೊಡ್ಬೇಕು ಅವ್ರಗ.
ಪಂಚಾಯತಿ
ಮದ್ವೆ ಮಾಡಿ ಮಾಡಿ ಪಾಪ ಬಾಡಿಗೆ ಮನೆಗಳಾಗ ಇಕ್ಕವ್ರೆ. ಇದೊಂದ್ ಸಮಸ್ಯೆ ಐತೆ. ಅಲ್ಲಿ ಕೇಳವ್ ಅಂದ್ರೆ ಕೇಳಕ್ ನಮ್ಮನ್ ಬಿಡಿಲ್ಲ. ಯಾರೋ ಅವ್ರಿಗೆ ಪರಿಚಯ ಇರೋರ್ ಇರೋರ್ ಹೋಗಿ ಮಾತಾಡ್ತಾರೆ. ನಾವ್ ಯಾರನ್ನ ಸರ್ ಕೇಳವ?
ಈಗ ಸಚಿವರು ಕೂಡ ಭೇಟಿ ನೀಡಿದ್ರು, ಸಚಿವ ಮನವಿ ಪತ್ರ ಕೊಟ್ಟಿದ್ದೀರಾ ಈ ವಿಚಾರವಾಗಿ?
ಎಲ್ಲಿ ಸರ್, ನಮ್ ಜೊತೆಲಿ ಮಾತಾಡಕ್ಕೆ ಬಿಡಿಲ್ಲ, ಅವ್ರವ್ರೇ ಮಾತಾಡ್ಕೊಂಡ್ರು. ನಾವ್ ಯಾರನ್ನ ಕೇಳ ಹೋಗಿ?
ಎಷ್ಟು ವರ್ಷಗಳಿಂದ ಈ ಸಮಸ್ಯೆ ಎದುರಾಗ್ತಿದೆ?
ಎಷ್ಟು ಆ ಪಾಪ ನಾವು ಮನೆಗಳು ಕಟ್ಟಿದಾನಿಂದ ಇದೇ ಸಮಸ್ಯೆನೆ ಎದುರಿಸ್ತಾ ಇರೋದು.
ಈಗ ಕೆಲವು ಜನಗಳಿಗೆ ಇರಕ್ ಮನೇನೂ ಇಲ್ಲ, ಹಾಗಾಗಿ ಸೈಟ್ಗೆ ಅರ್ಜಿ ಸಲ್ಲಿಸಿ.
ನಮ್ಕ ಮನವಿ ಕೊಟ್ಟಿದ್ದೀರಿ ಎಲ್ಲ, ಮಂಡಲರು ಏನು ಮಾಡ್ಕೊಟ್ಟಿಲ್ಲ ನಮ್ಕ. ಚರಂಡಿ ಇಲ್ಲ, ರೋಡ್ ಇಲ್ಲ, ಮಳೆ ಬಂದ್ರೆ ಮನೆಗ್ ನೀರು
ನಾವು ಮೊಬೈಲ್
ಮನೆ ಜಾಗಗಳು 30 ಅಡಿ ಇರೋದು, 30 ಸಂಸಾರ ಮಾಡ್ತಾ ಇದ್ದೀರಿ. ಅದ್ರಾಗ ಮಿಷಿನ್ ಮನೆಗಳಿದ್ದಂಗೆ ಅವೇ ನಮ್ಮ ಮನೆಗಳು. ನಮ್ಗೆ ಇವಾಗ ಸೈಟುನು ಕೊಟ್ಟಿಲ್ಲ. ಇದೇ ಊರೇ, ಎಲ್ಲೂರೇ.
ಮೊಬೈಲ್ ಆಫ್ ಮಾಡೋಣ. ಇಲ್ಲಿರು ಏನೇನ್ ಸಮಸ್ಯೆಗಳು? ಸಾಕಸರಿ ಪಂಚಾಯತಿಗೆಲ್ಲ ಮನವಿ ಪತ್ರ ಕೊಟ್ಟಿದ್ದೀರಾ?
ಕೊಟ್ಟಿದ್ದೀರಿ.
ಅವ್ರು ಯಾವ ತರ ಸ್ಪಂದಿಸ್ತಿದಾರೆ ನಿಮ್ಗೆ?
ಅವ್ರು ಬರಿಲ್ಲ, ನಮ್ಗೇನು ರೆಸ್ಪಾನ್ಸ್ ಮಾಡಿಲ್ಲ.
ಪಂಚಾಯತಿ ಅಧಿಕಾರಿಗಳು
ನೋಡ್ಕೊಂತಾರೆ, ಹಂಗೆ ಬರ್ತಾರೆ.
ಸರಿ ಅಕ್ಕ, ನಿಮ್ಮ ಹೆಸರು?
ಎಂತ ಸೆಕ್ರೆಟರಿ ಬಂದ್ರು ನಮ್ಮೂರಾಗೆಲ್ಲ ಬದಲಾಯಿಸ್ತಾರ ಅವ್ರನ್ನ. ಯಾರೇನು ಮಾಡ್ಕೊಟ್ಟಿಲ್ಲ.
ಎಷ್ಟು ವರ್ಷ, ಎಷ್ಟು ವರ್ಷ?